ಮೊದಲನೇದಾಗಿ ಮೆಮೊರಿ ಟೆಕ್ನಿಕ್ ಅಂದಾಗ ಸಹಜವಾಗಿ ಮರವು ಅನ್ನೋದು ಎಲ್ರಿಗೂ ಕೂಡ ಇರುತ್ತೆ. ಅದನ್ನು ನಾವು ಮೊದಲು ಒಪ್ಕೊಳ್ಬೇಕು. ಎಲ್ರಿಗೂ ಕೂಡ ಇರುವಂತಹ ಒಂದು ಗುಣ ಅದು. ಅದರಿಂದ ನಾವು ಆಚೆ ಬರಬೇಕು ಅಂದ್ರೆ ಒಂದಷ್ಟು ಅಭ್ಯಾಸಗಳನ್ನ ಮಾಡೋ ಮುಖಾಂತರ ಮರವಿನಿಂದ ಆಚೆ ಬರ್ಬೋದು. ಮೊದಲನೇ ಸ್ಟೆಪ್ಪು, ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್ ಅಂತ ಹೇಳ್ತಾರೆ ಅವರು. ಸ್ಟೆಪ್ ಒಂದರಲ್ಲಿ ನಮಗೆ ಈಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಸಿಗ್ನಲ್ ಸಿಗತ್ತೆ, ರೆಡ್, ಯೆಲ್ಲೋ ಮತ್ತೆ ಗ್ರೀನ್ ಲೈಟ್ಗಳು ನಮಗೆ ಕಾಣಿಸುತ್ತೆ. ಮೊದಲನೇದಾಗಿ ನಮಗೆ ರೆಡ್ ಲೈಟ್ ಕಂಡಾಗ ನಿಲ್ಲು ಅಂತ, ನಮ್ಮ ಆಲೋಚನೆಗಳನ್ನ ನಿಲ್ಲಿಸಿ ಅಂತ. ನಮ್ಮ ತಲೆಯಲ್ಲಿ ಓದೋದಕ್ಕೂ ಮೊದಲು ಕೂತ್ಕೊಳ್ಳೋಕ್ಕೂ ಮುಂಚೆ ಹಲವಾರು ಯೋಚನೆಗಳು ನಡೀತಾ ಇರುತ್ತೆ. ನಮ್ಮ ಸಮಸ್ಯೆಗಳು, ದಿನನಿತ್ಯದ ಕೆಲಸಗಳು, ನಾಳೆ ಮಾಡಬೇಕಾಗಿರುವಂಥದ್ದು, ಕಹಿ ಘಟನೆಗಳು ಏನೇನೋ ನಡೀತಾ ಇರುತ್ತೆ. ಹಳೆಯ ಪರೀಕ್ಷೆಗಳ ಬಗ್ಗೆ ಎಲ್ಲದನ್ನು ಕೂಡ ಸ್ಟಾಪ್ ಮಾಡಬೇಕು. ಮೊದಲು ರೆಡ್ ಲೈಟನ್ನು ತೋರಿಸ್ಬೇಕು ಮನಸ್ಸಿಗೆ, ಆಮೇಲೆ ಯೆಲ್ಲೋ ಲೈಟನ್ನು ತೋರಿಸಿ ಸ್ವೀಕರಿಸ್ಬೇಕು. ನಂತರ ಅದು ನಮಗೆ ಗ್ರೀನ್ ಲೈಟನ್ನು ತೋರಿಸುತ್ತೆ, ನಾನು ಸ್ವೀಕರಿಸಿದ್ದೀನಿ ಅಂತ ತೋರಿಸುತ್ತೆ. ಇದು ಮೊದಲನೇ ಸ್ಟೆಪ್ ಮಾಡಬೇಕಾಗಿರುವಂಥದ್ದು. ಯಾಕೆ ನಮಗೆ ಮರುವಿನ ಕಾಯಿಲೆ ಬಂದಿದೆ ಅಂದರೆ, ಆ ವಸ್ತುವನ್ನ ಅಲ್ಲಿ ಇಡ್ತಾ ಇದ್ದೀನಿ ಅನ್ನೋದನ್ನ ನನ್ನ ಮನಸ್ಸು ಗಮನಿಸ್ತಾ ಇಲ್ಲ. ಮನಸ್ಸಿಗೆ ಏನೋ ಯೋಚನೆ ಮಾಡ್ತಾ ಇರುತ್ತೆ, ಕೈ ಆ ಕೆಲಸ ಮಾತ್ರ ಮಾಡ್ದು. ಹಾಗಾಗಿ ಒಂದಕ್ಕೊಂದು ಸಂಬಂಧ ಇಲ್ಲದ ಕೆಲಸಗಳನ್ನ ಮಾಡಿದಾಗ ನಮ್ಮ ಮನಸ್ಸು ಅದನ್ನ ಸ್ವೀಕರಿಸೋದಿಲ್ಲ. ಹಾಗಾಗಿ ಮೊದಲನೇದಾಗಿ ನಾವೇನ್ ಮಾಡಬೇಕು, ಯೋಚನೆಯನ್ನ ಸ್ಟಾಪ್ ಮಾಡಿ ಓದೋದಕ್ಕೆ ಪ್ರಾರಂಭ ಮಾಡಬೇಕು. ಎರಡನೇ ಸ್ಟೆಪ್ನಲ್ಲಿ ನಮಗೆ ರಿಪಿಟೇಷನ್ ತುಂಬಾ ಮುಖ್ಯ. ಅದನ್ನ ನಾವು ಈಗ ಎಂಟರ ಮಗ್ಗಿಯನ್ನ ತುಂಬಾ ಚೆನ್ನಾಗಿ ಹೇಳ್ತೀವಿ, 18ರ ಮಗ್ಗಿಯನ್ನ ಹೇಳೋದಿಲ್ಲ ಅಂದ್ರೆ 8ರ ಮಗ್ಗಿ ನಮ್ಗಷ್ಟು ರಿಪಿಟೇಷನ್ ಆಗಿದೆ. 18ರ ಮಗ್ಗಿಗಿಂತ ಬಹಳಷ್ಟು ಸಲ ರಿಪಿಟೇಷನ್ ಆಗಿರೋದ್ರಿಂದ ಆ ಮಗ್ಗಿಯನ್ನ ಹೇಳ್ತಾ ಇದೀವಿ. ಹಾಗಾಗಿ ಪುನರಾವರ್ತನೆ, ರಿಪಿಟೇಷನ್ ಅನ್ನೋದು ತುಂಬಾ ಮುಖ್ಯ. ಯಾವುದೇ ವಿಷಯನ ನೀವು ಓದಿದ್ದೀರಾ ಅಂತಂದ್ರೆ ಅವತ್ತೇನೆ ನಿಮ್ಗೆ 50% ಮರ್ತೋಗುತ್ತೆ, 2-3 ದಿನಗಳಲ್ಲಿ 70%, ಒಂದು ವಾರದಲ್ಲಿ 90% ಮರ್ತೋಗುತ್ತೆ. ಹಾಗಾಗಿ ನಮಗೆ ರಿಪಿಟೇಷನ್ ಅನ್ನುವಂಥದ್ದು ನಮ್ಮ ನೆನಪಿನ ಶಕ್ತಿಯನ್ನ ಹೆಚ್ಚಿಸುವಂಥದ್ದು. ರಿಪಿಟೇಷನ್ ತುಂಬಾ ಮುಖ್ಯ, ತುಂಬಾನೇ ವೆರಿ ಇಂಪಾರ್ಟೆಂಟ್. ಮೂರನೇ ಸ್ಟೆಪ್ ಅಂದ್ರೆ ಅಸೋಸಿಯೇಷನ್. ಅಸೋಸಿಯೇಷನ್ ಮಾಡೋದು ಹೆಂಗೆ? ಈಗ ಗೋವಿಂದ ಪೈ ನೆನ್ಪಿಟ್ಕೊಳ್ಬೇಕು, ನಮ್ಮ ಪಕ್ಕದ ಮನೆಯವ್ರು ಯಾರೋ ಅಶೋಕ್ ಪೈ ಯಾರೋ ಇದ್ದಾರೆ, ನನ್ಗೆ ಯಾರೋ ಪರಿಚಯ ಇರೋರು ಇದ್ದಾರೆ, ಅವ್ರ ಜೊತೆಗೆ ನಾನು ಹೆಸರನ್ನ ನೆನ್ಪಿಟ್ಕೊಳ್ಳುವಂಥದ್ದು, ಅವರ ಜೊತೆಗೆ ಅವರ ಮುಖವನ್ನ ನೆನಪಿಸ್ಕೊಳ್ತಾ ಈ ರೀತಿಯಾಗಿ ಅಸೋಸಿಯೇಟ್ ಮಾಡುವಂಥದ್ದು. ಒಂದು ವಿಷಯಕ್ಕೂ ಇನ್ನೊಂದು ವಿಷಯಕ್ಕೂ ಅಸೋಸಿಯೇಟ್ ಮಾಡಿ ನೆನ್ಪಿಟ್ಕೊಳ್ಬೋದು. ಇದೊಂದು tricks ನೆನ್ಪಿಟ್ಕೊಳ್ಳುವಂಥದ್ದು. ಯಾವುದೋ ಒಂದು ಇಸ್ವಿಯನ್ನ ಓದ್ತಾ ಇದ್ದೀರಾ, ಇನ್ನೊಂದು ಇಸ್ವಿ ಗೊತ್ತು ನಿಮಗೆ, 1947 ನಿಮಗೆ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಅದಾದ್ಮೇಲೆ ಒಂದು ವರ್ಷ, 2 ವರ್ಷ ಈ ರೀತಿಯಾಗಿ ನೆನ್ಪಿಟ್ಕೊಳ್ಳುವಂಥದ್ದು, ಅಸೋಸಿಯೇಟ್ ಮಾಡುವಂಥದ್ದು ವಿಷಯಗಳನ್ನು. ಈ ರೀತಿ ಮಾಡೋದ್ರಿಂದ ತುಂಬಾ ಕಾಲ ಆ ಮೆಮೊರಿನಲ್ಲಿ ಉಳ್ಕೊಳ್ಳುತ್ತೆ. ಶಾರ್ಟ್ ಟರ್ಮ್ ಮೆಮೊರಿಯಿಂದ ಲಾಂಗ್ ಟರ್ಮ್ ಮೆಮೊರಿಗೆ ನಮ್ಮ ವಿಷಯಗಳು ಬರ್ತಾ ಹೋಗುತ್ತೆ. ನಮ್ಮ ಒಂದು ಕಲಿಕೆ ಯಾವ ರೀತಿ ಇರುತ್ತೆ ನೋಡಿ, ಲರ್ನ್, ಅಪ್ಲೈ ಮತ್ತೆ ಪ್ರಾಕ್ಟೀಸ್, ಈ ರೀತಿಯಾಗಿ ಸಾಗ್ತಾ ಇರುತ್ತೆ. ಒಂದು ಕಲಿಕೆ ಆಗುತ್ತೆ, ಅದನ್ನ ನಾವು ಅನ್ವಯ ಮಾಡ್ಕೋಬೇಕು. ಅದು ಅಭ್ಯಾಸ ಮಾಡಿದಾಗ ಅದು ಪರಿಪೂರ್ಣವಾಗಿ ನಮ್ಮಲ್ಲೇ ಉಳ್ಕೊಳ್ಳುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಬೆಳಕು ಅನ್ನೋದೊಂದು ಪಾಠ ಓದ್ತಾ ಇದ್ದೀರಾ, ವಿಜ್ಞಾನದಲ್ಲಿ ಬೆಳಕು ಅನ್ನೋದೊಂದು ಪಾಠ ಓದ್ತೀರಾ, ಅದನ್ನ ನಾವು ನಮ್ಮ ನಿತ್ಯ ಜೀವನಕ್ಕೆ ಅನ್ವಯ ಮಾಡ್ಕೊಳ್ಬೇಕು. ಹೌದು, ಈ ರೀತಿಯಾಗಿದೆ ಅಂತ ಪ್ರಾಯೋಗಿಕವಾಗಿ ಅನ್ವಯ ಮಾಡ್ಕೊಳ್ಬೇಕು. ಅದಾದ ನಂತರ ಬೇಕಿದ್ರೆ ಬೆಳಕಿನ ಪ್ರಶ್ನೆಗಳನ್ನ ನಂತರ ಉತ್ತರಿಸುವಂಥದ್ದು. ಬೆಳಕು ಪಾಠವನ್ನು ಓದಿದ ತಕ್ಷಣ ನಾವು ಪ್ರಶ್ನೋತ್ತರಗಳಿಗೆ ಬರಬಾರ್ದು. ಅದನ್ನು ನಾವು ಎಲ್ಲೆಲ್ಲಿ ಅನ್ವಯ ಮಾಡ್ಕೊಳ್ಬೇಕು ಅಲ್ಲಿ ಅನ್ವಯ ಮಾಡ್ಕೊಳ್ಬೇಕು. ಅವಾಗ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನೋಡಿ, ಒಂದು ಸೈಕಲ್ ತುಳಿಯೋದನ್ನ ಒಂದು ಫೀಲ್ಡಲ್ಲಿ ಮೈದಾನದಲ್ಲಿ ಅಭ್ಯಾಸ ಮಾಡ್ಕೊಳ್ರಿ. ಮೈದಾನದಿಂದ ನಾವು ಎಲ್ಲಿಗೆ ಬಂದ್ವಿ? ರಸ್ತೆಗೆ ಬಂದ್ವಿ. ಅಲ್ಲಿ ಕಲ್ತಂಥದ್ದನ್ನ ಇಲ್ಲಿ ಅನ್ವಯ ಮಾಡ್ಕೊಂಡ್ವಿ. ರಸ್ತೆ ಆದ ತಕ್ಷಣ ಚೆನ್ನಾಗಿ ಅಭ್ಯಾಸ ಆಯಿತು. ಈಗ ನೀವು ಸೈಕಲ್ ತುಳಿಯೋದು ಬಿಟ್ಟು 20-25 ವರ್ಷ ಆಗಿದೆ, ಆದರೂ ಕೂಡ ಸೈಕಲ್ ಕೊಟ್ಟರೆ ತುಳಿತೀರಲ್ವ? ಈ ರೀತಿಯಾಗಿ ಅಭ್ಯಾಸ ಆಗಿರುವಂಥದ್ದು ಯಾವತ್ತಿಗೂ ಕೂಡ ಮರೆಯೋದಿಲ್ಲ. ಆ ರೀತಿಯಾಗಿ ನಾವು ಓದ್ತಾ ಬರಬೇಕು. ಇನ್ನೊಂದಷ್ಟು ಟೆಕ್ನಿಕ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಇನ್ನು ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಮಾಹಿತಿ ಬೇಕಿದ್ದಲ್ಲಿ 7975595215ಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಈ ರೀತಿಯ ವಿಡಿಯೋಗಳು ಬೇಕಾ ಬೇಡವಾ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂಥ ತರಗತಿಗಳು ಕೂಡ ವೀಕ್ಷಿಸ್ತಾ ಬನ್ನಿ. ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ವಂದನೆಯೊಂದಿಗೆ ಲಕ್ಷ್ಮೀ.
ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.